ಧುತ್ತರಗಿ ಕವಿಗಳ ಹೆಸರಿಗೆ ಒಂದೆಲ್ಲರ ಬಾಗಲಕೋಟೆಗಳ ಒಂದು ಒಳ್ಳೆ ಬೀದಿಗೆ ಹೆಸರು ಇಟ್ಟಂತಕ್ಕಂಥದ್ದು ಹೌದಲ್ಲ ಮಹಾಂತೇಶ್ ಅವರು? ಮ- ಒಂದು ಒಂದು ಹೆಸರು ಇಟ್ಟಂತಕ್ಕಂಥದ್ದು ಹೇಳಿದ್ವಿ. ತದನಂತರ ಕಲಾಭವನ ಹಂಗೆ ಖಾಲಿ ಐತಿ ಇವತ್ತು. ಕಲಾಭವನ ಯಾವುದೇ ಹೆಸರು ಇಟ್ಟಿಲ್ಲ. ಬ- ಬಿಜಾಪುರ ಒಳಗೆ ಕ- ನಮ್ಮ ಕನಕಲ್ ಹನುಮಂತರಾಯರ ಹೆಸರು ಹೆಂಗೆ ಇಟ್ಟಾರ, ನಮ್ಮ ಬಾಗಲಕೋಟೆ ಕಲಾಭವನಕ್ಕೂ ಕೂಡ ಒಂದು ಧುತ್ತರಗಿ ಕವಿಗಳ ಹೆಸರು ಇಟ್ಟಿರ್ತಕ್ಕಂಥದ್ದು ಹೇಳಿದ್ರು. ಅದು ಕಾರಣಕ್ಕೆ ಬಂದಿಲ್ಲ. ನಾನು ಮನವಿ ಮಾಡ್ಕೊಳ್ತೀನಿ ವಿಜಯ ಕಾಶಪ್ಪನವರವ್ರಿಗೆ, ನಮ್ಮ ಸರ್ಕಾರ ಐತಿ, ತಾವು ಗಟ್ಟಿಮುಟ್ಟಿ ಶಾಸಕರಿದ್ದೀರಿ, ಇದನ್ನು ಮಾಡಿಕೊಟ್ರೆ ನಮ್ಗೆ ಅದು ಒಂದು ಧುತ್ತರಗಿ ಕವಿಗಳಿಗೆ ಒಂದು ಒಂದು ಆತ್ಮ ಅವ್ರಿಗೆ ಆತ್ಮಕ್ಕೆ ಚಿರಶಾಂತಿ ನೀಡಕ್ಕೆ ಅವಕಾಶ ಆಗತ್ತಂತಕ್ಕಂಥ ಮಾತನ್ನ ನಾನು ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಪ್ರತಿ ವರ್ಷ ಇದನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನ ಕೂಡ ನಾನು ಅವರಿಗೆ ಮನವಿ ಸಲ್ಲಿಸ್ತೀನಿ. ಬಾಗಲಕೋಟೆ ಒಂದು ಬೀದಿಗೆ ಹೆಸರಿಡಬೇಕು ಮತ್ತು ಒಂದು ಕಲಾಭವನಕ್ಕೆ ಧುತ್ತರಗಿ ಕವಿಗಳ ಪ್ರತಿಷ್ಠೆ ಒಂದು ಹೆಸರಿಟ್ಟರೆ ಅದು ಅವ್ರಿಗೆ ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನು ಸಂದರ್ಭ ವ್ಯಕ್ತಪಡಿಸಿ, ಮುಂಬರುವ ದಿನದೊಳಗೆ ನಮ್ಮ ಊರಿಗೆ ಜಾತ್ರೆ ಒಳಗೆ ಒಂದು ಪ್ರತಿ ಸಲನೂ ಒಂದು ಐದು ನಾಟಕರ ಒಂದು ಐದು ನಾಟಕ ನಾವು ಆಡೇ ಆಡಿಸ್ತೀವಿ. ಐದು ನಾಟಕ ಒಂದು ಎರಡು ನಾಟಕರ ಧುತ್ತರಗಿ ಕವಿಗಳ ನಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ನಮ್ಮ ಇಲಾಖೆಯಿಂದ ಒಂದು ಸಂಭಾವನೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಅಂತಕ್ಕಂಥ ಮಾತನ್ನ, ಯಾಕಂದ್ರೆ ನಾವು ಭಾಳ ಸಲ ಸಂಭಾವನೆ, ಯಾಕಂದ್ರೆ ಏನು ಮಾಡ್ತೀವಿ ಅಂತಂದ್ರೆ ಒಂದು ತಾಂತ್ರಿಕ ತೊಂದರೆ ಬರ್ತೈತಿ ನಮ್ಮ.
ಮತ್ತೆ ನಮ್ಮ ಶಾಸಕರು ಈ ಬಾರಿ ಆಯ್ಕೆಯಾದ ತಕ್ಷಣದಿಂದಲೇ ಈ ಟ್ರಸ್ಟಿಗೆ ಜಿಲ್ಲೆಯ ವಿಶೇಷವಾಗಿ ಅದರಲ್ಲೂ ಹುನಗುಂದ ತಾಲೂಕಿನ, ಇಳಕಲ್ ತಾಲೂಕಿನ ರಂಗಕರ್ಮಿಗಳನ್ನೇ ಒಂದು ಸಮಿತಿ ಮಾಡಿ ಸರ್ಕಾರಕ್ಕೆ ಸೂಚಿಸಿದರು. ಅದರಂತೆ ನನ್ನ ಅಧ್ಯಕ್ಷತೆ ಮತ್ತು ನನ್ನ ಎಂಟು ಜನ ಸದಸ್ಯರ ಒಂದು ಸಮಿತಿ ಕಾರ್ಯ ಮಾಡ್ತಾ ಇದೆ. ಧುತ್ತರಗಿ ಅವರು ಒಂದು ನೆನಪನ್ನ ಹೇಳಿ ನನ್ನ ಟ್ರಸ್ಟಿನ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೀನಿ. ಎರಡು ಸಾವಿರದ ಒಂದು ಲಕ್ಷ ರೂಪಾಯಿ ನಗದನ್ನ ತೆಗೆದುಕೊಂಡು ನಮ್ಮ ಮನೆಗೆ ಬಂದಿದ್ರು ಅವರು. ಎಂಥ ಮೃದು ಮನಸ್ಸಿನ ಬಹಳ ಬುದ್ಧಿವಂತ ನಾಟಕರಾಗಿದ್ದಂಥ ಧುತ್ತರಗಿ ಟ್ರಸ್ಟಿಗೆ ನನ್ನಂಥ ಒಬ್ಬ ಸಾಮಾನ್ಯ ಅಧ್ಯಕ್ಷನಾಗಿರುವುದು ಮತ್ತಾವ ಕಾರಣಕ್ಕೂ ಅಲ್ಲ, ಅಂದಿನ ಋಣ ಇಂದಿನ ಶಾಸಕರ ಸೂಚನೆಯ ಮೇರೆಗೆ ನಾನು ಅಧ್ಯಕ್ಷ ಆದೆ. ನಾನು ರಂಗಭೂಮಿಯಲ್ಲಿ ನಲವತ್ತು ವರ್ಷ ಕೆಲಸ ಮಾಡಿದ್ದೇನೆ ನಿಜ, ಆದರೆ ಟ್ರಸ್ಟ್ ಅಧ್ಯಕ್ಷನಾಗುವ ಹಂತಕ್ಕೆ ನನ್ನನ್ನು ಈ ಜಾಗದಲ್ಲಿ ಕೂಡಿಸಿದವರು ಸನ್ಮಾನ್ಯ ವಿಜಯಾನಂದ ಸಾಹೇಬರು. ನಮ್ಮ ಟ್ರಸ್ಟಿಗೆ ಸದ್ಯ ಸರ್ಕಾರ ವಾರ್ಷಿಕವಾಗಿ ಹನ್ನೊಂದು ಲಕ್ಷ ಅನುದಾನವನ್ನು ಕೊಡ್ತಾ ಇದೆ. ಕಳೆದ ಎಂಟು ವರ್ಷಗಳಿಂದ ನಮ್ಮ ಟ್ರಸ್ಟಿನಲ್ಲಿ ಯಾವುದೇ ಚಟುವಟಿಕೆಗಳು ಸರಿಯಾಗಿ ನಡೆಯದೆ ಎಪ್ಪತ್ತೊಂದು ಲಕ್ಷ ನಮ್ಮ ಟ್ರಸ್ಟಿನಲ್ಲಿ ಜಮಾ ಇದೆ.
ಈ ಸದ್ಯ ಸರ್ಕಾರ ಕೊಡ ಮಾಡುವಂಥ ಈ ಒಂದು ಹನ್ನೊಂದು ಲಕ್ಷವನ್ನ ಸೇರಿಸಿ ಮಾನ್ಯ ಶಾಸಕರಿಗೆ ನಾವು ಮೊನ್ನೆ ಆಮಂತ್ರಣ ಮಾಡ್ಲಿಕ್ಕೆ ಹೋದಾಗ ಎಷ್ಟೈತ್ರಿ ನಿಮ್ಮ ಅನುದಾನ ಅಂತ ಕೇಳಿದ್ರು. ಸರ್, ಭಾಳ ಕಡಿಮೆ ಐತ್ರಿ, ಇದ್ದದ್ದೆಲ್ಲ ಖರ್ಚು ಮಾಡ್ರಿ ಅದನ್ನ ಅಂದ್ರು. ಅವರ ಆದೇಶ ಸೂಚನೆಯ ಮೇರೆಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನ ರಾಜ್ಯಾದ್ಯಂತ ಬಹಳ. ಇನ್ನೊಂದು ವಿಚಿತ್ರ ಘಟನೆಯನ್ನು ಹೇಳ್ತೀನಿ. ಎಂಟನೇ ತಾರೀಕಿಗೆ ಕನ್ನಡ ಭವನದಲ್ಲಿ ಒಂದು ಸಭೆ ನಡೆದಿತ್ತು. ಆ ಸಭೆಗೆ ನಾನು ಆಕಸ್ಮಿಕವಾಗಿ ಹೋಗಿದ್ದೆ. ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷರಾಗಿರುವಂಥ ಕೆ ವಿ ನಾಗರಾಜ ಮೂರ್ತಿ ಅವರಿಗೆ ನಾನು ಪರಿಚಯ ಮಾಡಿಕೊಂಡೆ. ಸರ್, ನಮಗೀಗ ಮೂರು ವರ್ಷದ ಪ್ರಶಸ್ತಿಗಳನ್ನು ಕೊಡುವ ಸೌಭಾಗ್ಯವೂ ಕೂಡ ಈ ಸದ್ಯದ ಆಡಳಿತ ಮಂಡಳಿಗಿದೆ. ಅದನ್ನು ಶೀಘ್ರದಲ್ಲಿಯೇ ನಾವು ಮೂರು ವರ್ಷದ ಪ್ರಶಸ್ತಿಗಳನ್ನು ಕೂಡ ಟ್ರಸ್ಟ್ನಿಂದ ಕೊಡ್ತಾ ಇದ್ದೀವಿ. ಆಮೇಲೆ ನಮ್ಮ ಟ್ರಸ್ಟು ಕೇವಲ ಬಾಗಲಕೋಟೆ ಜಿಲ್ಲೆಗೆ ಸೀಮಿತ ಆಗಿಲ್ಲ. ನಾನು ಈಗಾಗಲೇ ಅಧ್ಯಕ್ಷನಾಗಿ ಡಿಸೆಂಬರ್ ಹದಿಮೂರಕ್ಕೆ ನಾನು ಸರ್ಕಾರದ ಆದೇಶ ಪಡೆದೆ, ಇಪ್ಪತ್ತಕ್ಕೆ ಸಭೆ ಮಾಡಿದೆ. ಅಧಿಕಾರ ಸ್ವೀಕಾರ ಮಾಡಿ ಇಪ್ಪತ್ತಾರಕ್ಕೆ ಸಭೆ ಮಾಡಿದಾಗ ನನ್ನೆಲ್ಲ ಸದಸ್ಯರು ಧುತ್ತರಗಿ ಕವಿಗಳನ್ನು ಕೇವಲ ಕೇವಲ ಸುಳೇಭಾವಿ, ಹುನಗುಂದ, ಬಾಗಲಕೋಟೆಗೆ ಸೀಮಿತಗೊಳಿಸೋದು ಬೇಡ, ಅವರನ್ನು ಇಡೀ ರಾಜ್ಯಾದ್ಯಂತ ಪರಿಚಯಿಸೋಣ ಅಂದರು. ಈಗಾಗಲೇ ಸಾಕಷ್ಟು ಪರಿಚಯಗೊಂಡಿರುವಂಥ ಧುತ್ತರಗಿ ಕವಿಗಳನ್ನು ಮತ್ತೆ ಪರಿಚಯ ಮಾಡುವ ಅಗತ್ಯ ಇಲ್ಲ. ಅದು ಕೋಲಾರದ ಭೀಮ ಆಗಿರಬಹುದು, ಬೆಂಗಳೂರಿನ ರಂಗಾಭರಣ ಆಗಿರಬಹುದು, ಚಿಕ್ಕಮಗಳೂರಿನ ಸ್ನೇಹಿತರು, ಹಂಪಿ ವಿಶ್ವವಿದ್ಯಾಲಯ, ಬೇರೆ ಬೇರೆ ನಾಟಕ ಅಕಾಡೆಮಿಯು ಕೂಡ ಒಂದು ಆಸೆಯನ್ನು ವ್ಯಕ್ತಪಡಿಸಿದೆ. ಸಾರ್ವಜನಿಕವಾಗಿ ಆ ಆಸೆಯನ್ನು ನಾನು ಕೂಡ ಹೇಳ್ತೀನಿ. ನಾಗರಾಜ ಮೂರ್ತಿಯವರು ಒಂದು ಮಾತು ಹೇಳಿದರು, ಅಧ್ಯಕ್ಷರೇ, ಅಥವಾ ನನ್ನ ಅವಧಿ ಪೂರ್ಣ ಆಗಲಿ ಬಿಡಲಿ, ಧುತ್ತರಗಿ ಕವಿಗಳ ಜನ್ಮ ಶತಮಾನೋತ್ಸವವನ್ನು ನಾವು ಸುಳೆಬಾವಿಯಲ್ಲೇ ಮಾಡಿ ತೋರಿಸೋಣ ಅಂತ ಹೇಳಿದರು. ಖಂಡಿತವಾಗಿಯೂ ನಮ್ಮ ಅಧಿಕಾರ ಅವಧಿ ಇತ್ತಂದ್ರೆ ನಾವು ಟ್ರಸ್ಟಿನಿಂದ, ಅಕಾಡೆಮಿಯಿಂದ, ಸರ್ಕಾರದಿಂದ ಮಾಡ್ತೇವೆ. ಒಂದು ವೇಳೆ ನಮ್ಮ ಅವಧಿ ಮುಗಿದಿತ್ತಂದ್ರೂ ಕೂಡ ಸುಳೆಬಾವಿಯ ಸರ್ವ ಜನರ ರಂಗಾಭಿಮಾನಿಗಳ ಸಹಕಾರದಿಂದ ಜನ್ಮ ಶತಮಾನೋತ್ಸವ ಮಾಡುವ ಇಚ್ಛೆ ನಮ್ಮದು, ಬೆಂಬಲ ಮಾತ್ರ ನಿಮ್ಮಿಂದಿದ್ದರೆ ಸಾಕು, ಅದನ್ನು ಕಾರ್ಯಗತ ಮಾಡೋಣ ಅಂತ ಹೇಳಿ, ಮುಖ್ಯವಾಗಿ ಕವಿಗಳ ಕೇವಲ ಹನ್ನೆರಡು ನಾಟಕಗಳು ಮಾತ್ರ ಸರ್ಕಾರದಿಂದ, ಟ್ರಸ್ಟಿನಿಂದ ಪ್ರಕಟಗೊಂಡಿವೆ. ಇನ್ನುಳಿದ ನಾಟಕಗಳನ್ನು ನಾವು ಪ್ರಕಟಿಸಬೇಕಾಗಿದೆ. ಒಂದು ವಿನಂತಿ, ಯಾರು ಧುತ್ತರಗಿ ಕವಿಗಳ ನಾಟಕಗಳ ಕೃತಿಗಳನ್ನು ಹೊಂದಿದ್ದೀರೋ ಅವುಗಳನ್ನು ಟ್ರಸ್ಟಿಗೆ ಕೊಡಿ.
ಜೊತೆಗೆ ಯಾರು ಅವರ ಅಪರೂಪದ ಫೋಟೋಗಳನ್ನು ಇಟ್ಟುಕೊಂಡಿದ್ದರೋ ಅವುಗಳನ್ನು ನಮಗೆ ಕೊಡಿ, ಅವುಗಳನ್ನು ನಾವು ಪ್ರಚುರಪಡಿಸ್ತೀವಿ ಅಂತ ಹೇಳಿ.
ಈಗಾಗಲೇ ಕಳೆದ ಅವಧಿಯಲ್ಲಿ ಏನು ಸುಮಾರು ಹನ್ನೆರಡು ಪುಸ್ತಕಗಳನ್ನು ಅವರ ನಾಟಕವನ್ನು ಏನು ಬರವಣಿಗೆಯನ್ನು ಮಾಡಿದ್ರು, ಆ ಹನ್ನೆರಡು ರಂಗಸಂಚಿಕೆಯನ್ನ ಇವತ್ತು ಸರ್ಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈಗಾಗಲೇ ಆ ಪುಸ್ತಕಗಳನ್ನು ಕೂಡ ಬಿಡುಗಡೆ ಮಾಡಿದೆ. ಒಟ್ಟಾರೆ ಅವರ ಕೃತಿಗಳು ಸುಮಾರು ಐವತ್ತೆರಡು, ಅರವತ್ತ್ ಮೂರು ಅರವತ್ತ್ ಮೂರು ಕೃತಿಗಳನ್ನ ಇವತ್ತು ರಚಿಸಿದ್ರು ಅಂತ ಅನ್ನೋದನ್ನ ನಾವು ಕೇಳಿದ್ವಿ. ಅದರಲ್ಲಿ ಬಹುತೇಕ ಇಲ್ಲಿ ಕೂತಂತ ಎಲ್ಲರೂ ಕೂಡ ನಾವು ನೋಡಿದೀವಿ ಒಂದು ಸಿನಿಮಾ, ಅದು ಈ ರಾಜ್ಯ ಕಂಡ ಒಬ್ಬ ಅಪರೂಪಿ ನಾಯಕರಾದ ಕನ್ನಡ ಕಣ್ಮಣಿ ಎನಿಸಿಕೊಂಡಿರುವಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ನಡೆಸಿರುವಂತಹ ಸಂಪತ್ತಿಗೆ ಸವಾಲು. ಬಹುತೇಕ ಸಂಪತ್ತಿಗೆ ಸವಾಲನ್ನ ನಾವು ಅನೇಕ ಸಂದರ್ಭದಲ್ಲಿ ನಾವು ನೋಡಿದ್ವಿ. ಅಂತ ಒಂದು ಈ ರಾಜ್ಯ ಕಂಡ ಒಬ್ಬ ಶ್ರೇಷ್ಠ ನಾಯಕನ ನಟನೆಯನ್ನ ಮಾಡಿ ಬಹುತೇಕ ಇಡೀ ರಾಜ್ಯಕ್ಕೆ ಈ ರಂಗಭೂಮಿ ಕಲಾವಿದರಿಗೆ ಇವತ್ತು ಬೆನ್ನೆಲುಬಾಗಿ ಅನೇಕ ಇಂತಹ ಕೃತಿಗಳನ್ನ ರಚಿಸೋದ್ರ ಮುಖಾಂತರ ಇವತ್ತು ಈ ಸೂಳಿಬಾವಿ ಹುಡುಗರ ಮತಕ್ಷೇತ್ರವನ್ನ ಇವತ್ತು ರಾಜ್ಯ ಮಟ್ಟದಲ್ಲಿ ಹೆಸರು ಬರೋದಕ್ಕೆ ಯಾರು ಮಾಡಿದ್ರು ಅಂದ್ರೆ ಅದು ಸನ್ಮಾನ್ಯ ಪಿ ಬಿ ಧುತ್ತರಗಿಯವರು ಮಾಡಿದ್ರು ಅನ್ನೋ ಮಾತನ್ನ ನಾವು ಯಾರು ಕೂಡ ಮರೆಯುವಾಗಿಲ್ಲ. ಅಂತ ಒಬ್ಬ ಖ್ಯಾತ ಕಲಾವಿದರು, ಬರಹಗಾರರು ಇವತ್ತು ನಮ್ಮ ನಿಮ್ಮನ್ನ ಅಗಲಿ ಹೋಗಿದ್ರು ಕೂಡ ಇವತ್ತು ಅವರು ಬರೆದಂತ ಕೃತಿಗಳು ನಮ್ಮ ಸಾಕ್ಷಿಯಾಗಿದೆ. ಈ ಧುತ್ತರಗಿ ಪ್ರತಿಷ್ಠಾನದ ಏನೀಗಾಗಲೇ ಸುಮಾರು ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಇವತ್ತು ನಮ್ಮ ಅಭಿವೃದ್ಧಿ ಧುತ್ತರಗಿ ಪ್ರತಿಷ್ಠಾನಕ್ಕೆ ಅನುದಾನವನ್ನು ಕೊಟ್ಟು ಮಾಡ್ತಾ ಇದೆ. ಬಹುತೇಕ ಕೇವಲ ಹನ್ನೆರಡು ರಂಗ ಸಂಚಿಕೆಯೆಲ್ಲ ಇವತ್ತು ಕೃತಿಗಳನ್ನು ಬಿಡುಗಡೆ ಆಗಿದೆ. ಬಹುತೇಕ ನಾನು ನೂತನ ಅಧ್ಯಕ್ಷರಾದಂತಹ ಸನ್ಮಾನ್ಯ ಎಸ್ ಕೆ ಕೊಳಸಾಗರ್ ಅವರ ಅವರ ತಂಡದ ಎಲ್ಲ ಸದಸ್ಯರಿಗೆ ಬಹುತೇಕ ತಮ್ಮ ಅವಧಿಯಲ್ಲಿ ಏನು ಅರವತ್ತ್ ಮೂರು ಕೃತಿಗಳನ್ನು ಕೂಡ ತಾವು ಬಿಡುಗಡೆ ಮಾಡಬೇಕು ಅನ್ನೋದು ಒತ್ತಾಯವನ್ನು ನಾನು ಈ ವೇದಿಕೆ ಮುಖಾಂತರ ಮಾಡಕ್ಕೆ ಒತ್ತಾಯವನ್ನು ಮಾಡಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅರವತ್ತ್ ಮೂರು ಕೃತಿಗಳು ಕೂಡ ಬಿಡುಗಡೆ ಆಗ್ಬೇಕು. ಈಗಾಗಲೇ ನಮಗೆ ಅನುದಾನ ಲಭ್ಯತೆ ಇದೆ. ಸುಮಾರು ಎಪ್ಪತ್ತೊಂದು ಲಕ್ಷ ರೂಪಾಯಿ, ಎಪ್ಪತ್ತೊಂದು ಲಕ್ಷ ರೂಪಾಯಿ ಅಲ್ಲಪ್ಪ, ಎಪ್ಪತ್ತೊಂದು ಲಕ್ಷ ರೂಪಾಯಿ ಮೊದಲಿಂದ ಐತಿ.
ಇನ್ನು ನಾವು ಮುಂದೆ ಅದೀವಿ, ನಾವು ಅದೀವಿ, ಸರ್ಕಾರ ಬಂದಿಲ್ಲ, ನಮ್ಮ ಮೂರು ವರ್ಷ ಸರ್ಕಾರ ಐತಿ, ತಾವು ಯಾರು ಚಿಂತೆ ಮಾಡಬೇಕಾಗಿಲ್ಲ. ನಿಮ್ಗೆ ಎಷ್ಟು ಅನುದಾನ ಬೇಕು ಆ ಅನುದಾನವನ್ನು ಕೊಡಿಸುವಂತ ಜವಾಬ್ದಾರಿಯನ್ನ ನಾನು ತೆಗೆದುಕೊಳ್ತೀನಿ. ಆ ಅರವತ್ತು ಮೂರು ಕೋಟಿಗಳನ್ನು ಕೂಡ ಇವತ್ತು ನಮ್ಮ ಬಿಡುಗಡೆ ಆಗ್ಬೇಕು. ಅದನ್ನ ನಮ್ಮ ಎಲ್ಲ ಜನ, ಸಾಮಾನ್ಯ ಜನ, ಕಲಾವಿದರು ಇರ್ಬೋದು, ಅದನ್ನ ಅರ್ಥೈಸ್ಕೊಂಡು ಅವ್ರಿಗೊಂದು ಮಾರ್ಗದರ್ಶನ ಆಗುತ್ತೆ. ಯಾಕಂದ್ರೆ ಇಂಥ ಜೀವಿಗಳು ಹುಟ್ಟೋದು ಒಮ್ಮೆ ಅಂತ, ಅಂತ ಪ್ರತಿಭೆಗಳು ಹುಟ್ಟೋದು ಒಮ್ಮೆ, ಒಮ್ಮೆ ಹುಟ್ಟಿರ್ತಾರೆ ಅವರು ಅಷ್ಟೇ. ಅಂತ ಪ್ರತಿಭೆಗಳು ಮತ್ತೊಮ್ಮೆ ಸಿಗೋದಿಲ್ಲ. ಅವರು ರಚಿಸುವಂತ ರಂಗ ಸಂಚಿಕೆ, ರಂಗಭೂಮಿ ಕಲಾವಿದರಿಗೆ ಒಂದು ದಾರಿದೀಪ ಆಗೋದಕ್ಕೆ ಇವತ್ತು ನಿಜವಾಗ್ಲೂ ಅದು ಅವರ ಕೃತಿಗಳು ಒಂದು ನಮಗೆಲ್ಲರಿಗೂ ಉಪಯೋಗ ಆಗುತ್ತೆ. ಆ ನಿಟ್ಟಿನಲ್ಲಿ ಅದನ್ನ ಬಿಡುಗಡೆ ಮಾಡುವಂತ ಕೆಲಸ ಇವತ್ತು ನಮ್ಮ ಎಸ್ ಕೆ ಕೊನಸಾಗರ್ ಅವರು ತಂಡದವರು ಮಾಡ್ತಾರೆ ಮಾತು ಕೂಡ ಈ ಸಂದರ್ಭದಲ್ಲಿ ಇವತ್ತು ಅವರ ನಾಟಕಗಳನ್ನ ನಮ್ಮ ಸೂರಿಬಾವಿಯಲ್ಲಿ ಪ್ರತಿ ವರ್ಷ ಏನು ಭಾವೈಕ್ಯತೆ ಒಂದು ಜಾತ್ರಾ ಮಹೋತ್ಸವವನ್ನ ಇವತ್ತು ಪ್ರತಿ ವರ್ಷ ನಡೆಸಿಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಸೂರಿಬಾವಿಯಲ್ಲಿ ಎಲ್ಲ ಜಾತಿ ಜನಾಂಗ, ಎಲ್ಲ ಧರ್ಮೀಯರು ಕೂಡ್ಕೊಂಡು ಒಂದು ಒಗ್ಗಟ್ಟಾಗಿ ಒಂದು ಭಾವೈಕ್ಯತೆ ಜಾತ್ರಾ ಮಹೋತ್ಸವವನ್ನ ಎಲ್ಲಾದ್ರೂ ಮಾಡ್ತಾರಂದ್ರೆ ಅದು ಸೂರಿಬಾವಿಯಲ್ಲಿ ಮಾತ್ರ ಅನ್ನೋದನ್ನು ಕೂಡ ನಾನು ಇವತ್ತು ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದು ನನ್ನ ಮತಕ್ಷೇತ್ರದಲ್ಲಿ ಇಲ್ಲಿ ದುದ್ದಗಿ ಅಂತವರು ಅನೇಕ ಕಲಾವಿದರು. ಯಾಕಂದ್ರೆ ವಿಶೇಷವಾಗಿ ನಮ್ಮ ಇಳಕಲ್ಲು ಇಳಕಲ್ಲಿ ಹೋದ್ರೆ ಬಹಳಷ್ಟು ಜನ ಕಲಾವಿದರು, ಅದು ರಂಗಭೂಮಿ ಕಲಾವಿದರು. ನಮ್ಮ ಆದೇಶ ಗದ್ದೆಗಳವರು ಕೂತಾರ, ನಮ್ಮ ಬಾರಿಗಿಡದ ಬಾಯಿಯವರು ಕೂತಾರ, ಅನೇಕ ಜನ ಇಲ್ಲಿ ಬರ್ತಾರ, ಬಹಳಷ್ಟು ಕಲಾವಿದರು ಇರುವಂತ ಒಂದು ಪ್ರದೇಶ. ಯಾಕಂದ್ರೆ ಕರ್ನಾಟಕ ಅಂದ್ರೆ ಕಲಾವಿದರ ಬೀಡು ಅನಿಸಿಕೊಳ್ಳುವಂಥದ್ದು. ಅದರಲ್ಲಿ ನಮ್ಮ ಇಳಕಲ್ಲ ಮತ್ತು ಸುಳಿಬಾವಿಯಲ್ಲಿ ಕೂಡ ಅನೇಕ ಕಲಾವಿದರು ಕೂಡ ಇವತ್ತು ಉಪಸ್ಥಿತರಿದ್ದಾರೆ. ಈಗಾಗಲೇ ನಮ್ಮ ರವೀಂದ್ರ ಕಲಬುರಗಿ ಹೇಳಿದ ಹಾಗೆ ಏನೊಂದು ಬಾಗಲಕೋಟೆಗೆ ಇರುವಂತ ಕಲಾಭವನ, ಆ ಕಲಾಭವನಕ್ಕೆ ಮತ್ತು ಎಲ್ಲಾದ್ರೂ ಒಂದು ರಸ್ತೆಗಾದರೂ ಪಿ ಬಿ ದುತ್ತರಗಿಯವರ ಹೆಸರನ್ನು ಇಡಬೇಕು ಅನ್ನೋದು ಬೇಡಿಕೆಯನ್ನು ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದಾರೆ. ಅದಕ್ಕೂ ಕೂಡ ತಕ್ಷಣವೇ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿ, ನಮ್ಮ ಉಸ್ತುವಾರಿ ಸಚಿವರಿಗೆ ಕೂಡ ಮಾತನಾಡಿ, ಆ ಕಲಾಭವನಕ್ಕೆ ನಾವೇ ಪತ್ರವನ್ನು ಬರೆದಿದ್ದೀವಿ. ನಾಳೆನೆ ಆ ಕಲಾಭವನಕ್ಕೆ ಬಿ ಬಿ ದುತ್ತರಗಿ ಕಲಾಭವನವಾಗಿ ಹೆಸರನ್ನ ಮಾರ್ಪಡಿಸಬೇಕು ಅನ್ನೋದನ್ನು ಕೂಡ ನಾನು ನಾಳೆ ದಿವಸ ನಾನು ಮಾತನಾಡೋದಕ್ಕೆ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತೇನೆ. ಮತ್ತು ಶತಮಾನೋತ್ಸವವನ್ನ ನಮ್ಮ ಕೊಳಸಾಗರವರು ಮಾಡಬೇಕು ಅಂತ ಒಂದು ಕನಸನ್ನು ಹೊತ್ತುಕೊಂಡಿದ್ದಾರೆ. ಬಹುತೇಕ ವಿಶೇಷವಾದ ಕಾರ್ಯಕ್ರಮವನ್ನ ಆ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯಮಂತ್ರಿಗಳನ್ನ ಕರೆಯೋದು, ಅದಕ್ಕೆ ನಮ್ಮ ವಿಶೇಷವಾದ ಅರ್ಥ ಇರುತ್ತೆ. ಅವರೇ ರಚಿಸುವಂತಹ ಒಂದು ಪ್ರತಿಷ್ಠಾನವನ್ನ ಅವರ ಕೈಯಲ್ಲೇ ಒಂದು ಶತಮಾನೋತ್ಸವದ ಕಾರ್ಯಕ್ರಮ ಉದ್ಘಾಟನೆ ಮಾಡಿಸೋದ ಮತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಶಿವರಾಜ್ ತಂಗಡಗಿಯವರು ಕೂಡ ಆ ಕಾರ್ಯಕ್ರಮ ಬರಮಾಡಿಕೊಂಡು ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಮಾಡೋಣ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.